ಅಲ್ಲ ಬೈ, ಇದು ಇಟಂಗಿ ಬಟ್ಟಿ ಅದ, ಇಟ್ ಬಿರ್ಸ್ ದಗದ ನೀ ಮಾಡ್ತಿ?
ಮಾಲಕ್ರ, ಮನಿ ನಡೆಸ್ಬೇಕಂತಂದ್ರ ಯಾವ ದಗದಾದ್ರೂ ಮಾಡಬೇಕಲ್ರಿ. ಯಾವ್ದಾದ್ರು ದಗದ ಕೊಡ್ರಿ, ಮಾಡ್ತೀನಿ.
ನೋಡ್ ಬೈ, ದಿನ ಎಟ್ ಕೆಲಸ ಹೇಳ್ತೇವ ಅಟ್ ಕೆಲಸ ಮಾಡೇಬೇಕು ನೀ. ಉಗುಳ್ ಹಚ್ಚು ಕೆಲಸ ಆದ್ರ ನಮ್ಮಲ್ಲಿ ನಡೆಯುದಿಲ್ಲ.
ಉಗುಳ್ ನಂಗೆ ಜೀವನ ಮಾಡೇಕಿರಿ ನಾ. ಉಗುಳಚ್ಚಿ ಮಾತಾಡೋ ಮಾತ್ ಯಾಕ್ರಿ?
ನನ್ನ ಮಾತ್ ನೀ ಕೇಳ್ಬೇಕು, ನಿನ್ ಮಾತ್ ನಾ ಕೇಳ್ಬೇಕು. 108 ಮಂದಿ ದುಡಿತಾರ ಇಲ್ಲಿ, ನಾ ಹೇಳ್ದಂಗೆ ಕೆಲಸ ಮಾಡ್ಬೇಕು ನೀ.
ನನ್ ಮಾತಿಂದ ನಿಮ್ಗೆ ಏನ್ರ ಸಿಟ್ಟು ಬಂದ್ರ ತಪ್ಪಾತ್ರಿ ಅಪ್ಪ. ಯಾವ್ದಾದ್ರೂ ಕೆಲ್ಸ ಕೊಡ್ರಿ, ಮಾಡ್ತೀನಿ.
ಖೂನಿಲ್ಲ ಗುರ್ತಿಲ್ಲ, ಕೆಲ್ಸ ಕೇಳತ್ತಿ. ಯಾ ನಂಬಿಕೆ ಮ್ಯಾಲ್ರಿ ಕೆಲಸ ಕೊಡ್ಬೇಕು ನಿಂಗ ನಾವು?
ನನಗ ನನ್ ಮಗನ್ಗ ಒಂದ್ ಹೊತ್ತಿನ ಹೊಟ್ಟೆ ತುಂಬುವಷ್ಟು ಕೆಲ್ಸ ಕೊಡ್ರಿ.
ಹಂಗಲ್ಲವಾ, ನೀ ಮಾತಾಡ್ ಲೆಕ್ಕ ಸಂಜಿಗ್ ಪಗಾರ ಕೊಡುವಂಗೆ ಹೇಳತ್ತಿ. ಇಲ್ಲೆಲ್ಲಾ ಹಂಗಿರುದಿಲ್ಲ, ದಿನಾ ದುಡಿಬೇಕು, ವಾರಕ್ಕೊಮ್ಮೆ ಲೆಕ್ಕ, ವಾರಕ್ಕೊಮ್ಮೆ ರೊಕ್ಕ.
ಹಂಗನ್ಬ್ಯಾಡ್ರಿ ಮಾಲಕ್ರ.
ಸರಿ ಸರಿ, ಏನ್ ಮಾಡ್ಲತ್ತೇವ ಇದು?
ಮತ್ತೇನ್ ಮಾಡ್ರಿ ಮಾಲಕ್ರ, ಎಲ್ಲರ ಕೆರಿ ಬಾವಿ ನೋಡ್ಬೇಕಂದ್ರ ಮರ್ಯಾದೆ ಒಂದು ಕಾಡಕತ್ತೈತಿ. ನನ್ ಮಗನ್ನ ಬದುಕಿಸ್ತೀನಿ.
ಆತಾತು, ಅಲ್ಲಿ ಬಟ್ಟಿ ಮುಂದ ತುಕಡಿ ಬಿದ್ದಾವ, ಎಲ್ಲ ಗೊಳೆ ಹಾಕು. ಮತ್ತ ಒಂದಿನ ಬರುದು ಒಂದಿನ ಬಿಡುದು ಮಾಡಿದಾರ ವಾರಕ್ ಪಗಾರ ಕೊಡುದಿಲ್ಲ ನೀನು.
ಆತ್ರಿ ದಿನ ಬರ್ತೀನಿ. ದೇವ್ರ ನಿಮಗ ಚಂದ ಇರ್ಲಿ.
ಇಷ್ಟ್ ಸಣ್ಣ ಹೆಣ್ಮಗಳು ಕೆಲ್ಸ ಕೇಳಾಕ್ ಕೂತು ಬಂದಾಳ, ನೋಡ್ಲಾಕು ಚಂದ ಅದಾಳ. ಆತು, ಕೆಲ್ಸ ಕೊಟ್ರ ಆತ್. ನಮಸ್ಕಾರ ರೀ ಪರ್ಸೋರ, ಬಾಳ ದಿನ ಮ್ಯಾಲ ಬಂದ್ರಲ್ಲ.
ನಮಸ್ಕಾರ. ಅದೇ ರೀ, ಮನಿ ಕಟ್ಸಾತೀನಿ ಸ್ವಲ್ಪ ಇಟ್ಟಂಗಿ ಬೇಕಾಗಿದ್ದು, ಅದಕ್ಕೆ ಬಟ್ಟಿಗೆ ನೋಡ್ಬೇಕಂತ. ಹೊಸ ಮಾಲ್ ಐತ್ರಿ?
ಏ ಹೊಸದು ಬರ್ರಿ ಬೈಲತ್ರಿ ಅತ್ತ.
ಏನೈತ್ರಿ ರೇಟ್ ಈಗ?
ರೇಟ್ ನೋಡಿ ಹಚ್ಚುನ್ ತೋರಿ, ಎಲ್ಲಿ ಬೇಕಾಗಿದ್ರಿ ನಿಮ್ಗೆ?
ಅದೇ ನಮ್ ಬಿಲ್ಡಿಂಗ್ ಬೇಕಾಯ್ತ್ರಿ, ಬಿಲ್ಡಿಂಗ್ ಕಟ್ಟಾತೀವ್ರಿ.
ಆಯ್ತು ಒಯ್ಲತ್ರಿ ಬರ್ರಲ್ಲ.
ಆಯ್ತು, ಇಟ್ಟಂಗಿ ನೋಡಾಕ ಏನೈತ್ರಿ, ನಮ್ ಬಿಲ್ಡಿಂಗ್ ಎದ್ದದ ನಿಮ್ ಇಟ್ಟಂಗಿ ಮ್ಯಾಗ. ಹಾ, 2 ಲೋಡ್ ಕೊಟ್ಟು ಕಳ್ಸ್ರಿ, ಅದ್ರಿಂದ ನಾ ನಿಮ್ಗೆ ಕೊಟ್ಟು ಕಳ್ಸ್ತೀನಿ.
ಈಗ ಜರ ಲೇಟ್ ಮಾಡಿ ಬಂದ್ರಿ ನೀವು, ಗಾಡಿ ಈಗ ಸದ್ಯ ಖಾಲಿ ಮಾಡ್ಲಕ್ ಹೋಗ್ಯದ.
ಹೌದ್ರಾ?
ಮುಂಜಾನೆ ಲಘು ಬರ್ತಾ ಫಸ್ಟ್ ಟ್ರಿಪ್ ನಿಮ್ಗೆ ಕೊಟ್ಟು ಕಳಿಸ್ತೀನಿ ತೋರ್ಲ.
ಹಾ, ನಾನು ಸ್ವಲ್ಪ ತಡ ಮಾಡಿದೆ ಬರೋದು. ನಾಳೆ ಮುಂಜಾನೆ ಸ್ವಲ್ಪ ಗೌಂಡ್ಯಾರ್ ಬರೋದ್ರ ಕೊಟ್ಟು ಕಳ್ಸ್ರಿ ಗಾಡಿ. 2 ಟ್ರಿಪ್ ಒಮ್ಮೆ ಕಳಿಸ್ಬಿಟ್ರಿ ಮತ್ತ್ಯಾಕ.
ಆತ್ ತೋರಿ, ಹೊತ್ತು ಹೊಂಟ್ರಿ ನಿಮ್ಮ ಮನೆ ಮುಂದೆ ಗಾಡಿ ಇರ್ತಾವ. ಮತ್ತ ಎಲ್ಲಿಗೆ ಬರ್ತೀರಿ ನಿಮ್ಮ ಮನಿ?
ಮನಿ ಮುಗ್ಯಾಕ ಬಂದದ್ರಿ, ಇದೊಂದ್ ಅಂತ ಸ್ಲ್ಯಾಪ್ ಆಗಿದೆ ಅಂದ್ರ ಮನಿ ಮುಗ್ದೋಕೈತಿ. ಸ್ವಲ್ಪ ಇಟ್ಟಂಗಿ ಕಮ್ಮಿ ಬಿದ್ದದ್ರಿ.
ತೋರಿ, ಇಟ್ ದೊಡ್ಡ ಮನಿ ಕಟ್ರಿ, ನಾಳೆ ಮನಿ ಶಾಂತಿ ಗಿಂತಿ ಹೇಳುದ್ ಮರ್ತೀರಪ್ಪು.
ಹೇಳ್ತೇನ್ರಿ ಮಾಲಕರ, ಇಡೀ ಬಿಲ್ಡಿಂಗ ನಿಮ್ ಇಟ್ಟಂಗಾಗೈತಿ ಅದ್ರಾಗ.
ಮಲಕರ, ಇವ್ರ ಪರಿಚಯ ನಿಮಗ? ಇಲ್ಲ ಯಾಕೆ ಬಂದಾರ ಇವ್ರು?
ಇಲ್ಲ ಪರ್ಸು, ಕೆಲ್ಸಕ್ ಬಂದಾರ ನಂಬಲ್ಲಿ ಇವ್ರು ಹೊಸ್ತಾಗಿ.
ಕೆಲ್ಸಕ್ ಬಂದಾರೆ?
ಹಾ.
ಹೇ, ಹುಡುಗಾಟ ಮಾಡ್ತೀರೇನ? ಕರೆ ಹೇಳ್ರಿ, ಇಲ್ಲ ಯಾಕೆ ಬಂದಾರ ಇವ್ರು?
ಇಲ್ಲ ಪರ್ಸು, 2-3 ದಿನ ಆಯ್ತು ನಂಬಲ್ಲಿ ಕೆಲ್ಸಕ್ ಬಂದಾರ ಇವ್ರು. ಇಲ್ಲ ಪರ್ಸು, ಆ ಹೆಣ್ಮಗಳು ನೋಡೋಣ ಹಂಗ್ಯಾಕ ಬಾಯ್ ಬಾಯ್ ಬಿಡ್ಲತ್ತೀವ? ನಿಂಗ್ ಪರಿಚಯ ಏನ್ ಕೋನ್ ಅಕ್ಕಿ?
ಮಾಲಕರ, ಒಂದ್ 2 ನಿಮಿಷ ನಾ ಬರ್ತೇನ್ರಿ.
ಇಲ್ಲ ಗಪ್ ಹೇಳ್ರಿ ಹೋಗಿ, ಏನಾಯ್ತು ಹೇಳ್ರಿ ಹೋಗು.
ಬರ್ತೇನೆ.
ಏ ಹಿಂಗ್ಯಾಕ್ ಮಾಡ್ಲತ್ತ ನೀವ?
ಕಾವೇರಿ,
ಪರ್ಸು ಇಲ್ಯಾಕ್ ನೀ?
ಇಲ್ಯಾಕ್ ಬಂದ್ಯಾ? ನಿನ್ನ ಐಶ್ವರ್ಯ ನೋಡಾಕಂತ ಬಂದಿದ್ದೆ ತಿಳ್ಕೊಂಬಿಡು. ಏನ್ ಮಾಡಾಕತ್ತಿ ದಗದ ನೀನು? ಆ ಚಂದ ಉಂಡು ತಿಂದು ಮನ್ಯಾಗ ಇರು ಬಿಟ್ಟು ಚಂದ ಇಲ್ಲಿ ಇಲ್ಲಿ ದಗದಕ್ ಬರ್ದ? ಏನಾರ ಕಮ್ಮಿ ಆಗೈತಿ ನಿನಗ? ಹೇಳಾಕ ಕೇಳಾಕ ನಾವ್ ಸತ್ತೇವೇನ?
ಹೇಳಕ ಕೇಳಕ ನೀವೇನ್ ಸತ್ತಿಲ್ಲ. ಯಾಕ ನಿಮ್ ಮುಂದ್ ಬಂದ್ಬಿಟ್ಟ ನಾನ್ ಭಿಕ್ಷೆ ಬೇಡ್ಬೇಕೇನ? ನನಗೂ ದೇವ್ರು ಶಕ್ತಿ ಕೊಟ್ಟಾನ, ದುಡ್ದು ಬದುಕ್ತೀನ.
ದೇವ್ರ ನಿನಗ್ ಶಕ್ತಿನ ಕೊಟ್ಟನ, ಆದ್ರ ಸಿಟ್ಟಿನ ಕೈಯಾಗ ಬುದ್ಧಿ ಇಡಾಕತ್ತಿಯಲ್ಲ. ಬ್ಯಾಡ, ಇಂಥ ದಗದ ಮಾಡೋದು ಚಲೋ ಅಲ್ಲ. ಕಾವೇರಿ, ನಿನ್ನ ಕೈ ಮುಗಿತೀನಿ, ನಡಿ ಮೊದಲು ಇಲ್ಲಿ ಹೋಗೋಣ.
ನನ್ ಪೂರ್ತಕ್ ನಾನ್ ಬಿಟ್ಬಿಡ್ರಿ, ಯಾರ್ಯಾರು ಆಗೋದಿಲ್ಲ. ನಾನು ನನ್ ಮಗನ್ ಸಂಬಂಧ ಬದುಕ್ಬೇಕು.
ಎಲ್ಲದಕ್ಕೂ ನಿನ್ನ ಮಗ ನಿನ್ನ ಮಗ ಅಂತ ಚುಚ್ಚು ಮಾತಾಡಕ್ ಹೋಗ್ಬೇಡ. ನನಗ ನಿನ್ನ ನಿನ್ನ ಮಗನ ಸಾಕುವಷ್ಟ ದೇವ್ರು ಕೊಟ್ಟಾನ. ನಿಮ್ಮನ್ನ ಸಾಕ್ತೀನ, ನಿನ್ನ ಒಬ್ಬಾಕಿನ ಸಾಕೋದಾಗುದಿಲ್ಲ ನಂಗ. ಇದೆಲ್ಲ ನನ್ನ ಕಣ್ಣಾರ್ಲೆ ನೋಡೋದಾಗುದಿಲ್ಲ. ಬಾ ಕಾವೇರಿ, ಹೋಗೋಣ ನಡಿ ಕಾವೇರಿ. ಆ ಹೆಂಗಿದ್ದಕ್ಕೆ ಹಿಂಗ್ ನೋಡೋದಾಗಲ್ಲ ನನಗ, ಬಾಯಿಗೆ ಹೋಗೋಣ.
ಅಂದ್ರೆ ನಾಳೆ ನೋಡಿದ್ ಮಂದಿ ನನ್ನ ಇಟ್ಕೊಳಕ್ಕೆ ಹಂಗ ತಿಳ್ಕೊಬೇಕೇನೆ?
ಮಂದಿದ ವಿಚಾರ ಮಾಡಬೇಡ, ಮಂದಿ ಹಂಗೂ ಮಾತಾಡ್ತೈತಿ ಹಿಂಗೂ ಮಾತಾಡ್ತೈತಿ, ಆದ್ರ ನಾನು ನಿಂದ ವಿಚಾರ ಮಾಡ ಬಾ.
ಏ ಬೈ, ಏನಿದು ಬಂದವ್ರು ಹೋದವ್ರು ಕೂಡ ಮಾತಾಡ್ಕೊತ ನಿಂದ್ರುದ್ ನಿಂದ್? ಹೋಗ್ ಹೋಗ್ ದಗ್ದ ಮಾಡ ಹೋಗು, ಹೊತ್ತು ಹೋತ ಬರ್ತಾವ ನಿನಗ.
ಮಲಕ್ರ, ಆಕಿ ದಗದ ಮಾಡಗಲ್ರಿ, ಆಕಿ ನಮ್ಮ ಊರಕ್ಕಿ, ನಮಗ್ ಬಾಳ್ ಬೇಕಾದಕ್ಕಿ.
ಯಾರು ಪರ್ಸು?
ಆಕಿ ಯಾವಾಗ ನಿಂದ ಇಲ್ಲಿ ದಗದಕ್ ಬರತ್ತಾಳ್ರಿ?
3-4 ದಿವ್ಸ ಆಯ್ತಪ್ಪ, ಈಗ ಹೊಸ್ತಾಗ ಬಂದಾಳ ಅಕ್ಕಿ.
ಮಾಲಕ್ರ, ಆಕಿ ರಾಣಿ ಹಂಗಿ ಬೆಳದಕ್ಕಿ. ಆಕಿ ಹಿಂಗ ದಗದ ಮಾಡಿದ್ ನಾ ಎಂದೂ ನೋಡಿಲ್ಲ. ಸ್ವಲ್ಪ ಆಕಿ ಪರಿಸ್ಥಿತಿ ಕೆಟ್ಟದ. ಆಕಿ ಕುಂದ್ರಿಶ್ ಪಗಾರ ಕೊಡ್ರಿ, ದಗದ ಹಚ್ಚಬೇಡ್ರಿ, ನನಗ್ ಬಾಳ್ ಬೇಕಾದಕ್ಕಿದಾಳ.
ಪರ್ಸು, ನಾ ಕುಂಡಿ ಶಕ್ಕಿ ಪಗಾರ ಕೊಟ್ರ ತಲಿ ಮ್ಯಾಲ ತಟ್ ಹಾಕೊಂಡ್ ಹೋಗೋದಾಗಿತ್ತಪ್ಪ.
ನೀವು ನಾ ಹೇಳೋದು ತಪ್ಪು ತಿಳ್ಕೊಳಕತ್ತೀರಿ. ಆಕಿ ಇನ್ನೊಬ್ಬರ ಮನಿ ಮರೆಯಕ್ಕೆಲ್ಲ, ಇನ್ನೊಬ್ಬರು ಗೋಣ್ ಮರೆಯಕ್ಕೆಲ್ಲ. ಆಕಿನ ಬಗ್ಗೆ ಮಾತಾಡಕ್ ಮಾತಾ ಇಲ್ರಿ ಮಲಕರ. ಆಕಿ ನಾಳೆ ಹಿಡ್ಕೊಂಡು ಮನ್ಯಾಗಿರುವ ದಗದಕ್ ಬರಬೇಡ, ಮನ್ಯಾಗಿರುವಂತ ಇಷ್ಟೇ ಹೇಳ್ಬಿಡ್ರಿ ಸಾಕು ನಂಗೆ.
ಪರ್ಸು, ಮೊದಲೇ ಲೇಬರ್ಗಳು ಸಿಗೋಲಾಗ್ಯಾರ. ಇದ್ ಲೇಬರ್ಗ ದಗದ ಹಚ್ಚಬೇಡತ್ತೀನಿ. ಇನ್ನೇನ್ ನಾವ್ ಮಾಡೋಣ ಕೆಲಸ ಇದು?
ಇಲ್ಲ, ಹಂಗ್ಯಾಕ್ ಮಾತಾಡ್ತೀರಿ? ನಿಮ್ಗೆ ಹೇಳಾಕತ್ತೀನಿಲ್ಲ, ನಂದ ತಪ್ಪೈತಿ. ನಾಳೆ ಮುಂಜಾನೆ ಗಾಡಿ ಕೊಟ್ಟು ಕಳಿಸ್ರಿ, ನಾ ಬರ್ತೇನೆ.
ಇವ ಹಿಂಗ್ಯಾಕಲ್ಲತ್ತಾನ, ಥದ್ರ ಬದ್ರ ಮಾಡ್ಲತ್ತಾನ? ಇವ್ನಿಗೆ ಕೇಳಿ ಉಪಯೋಗ ಇಲ್ಲ, ಆಕಿಗೆ ಕೇಳುಂತು.
ಎಷ್ಟು ದಿನ ಅಂತಕಿ ನಾ ಉಗುಳಂಗ್ ಬದುಕ್ಬೇಕ? ಆ ತವ್ರ ಮನಿಗ್ ಮಾರಿ ತೋರ್ಸಲಾಕಾಗಿ ಅಲ್ಲಿ ಇಟ್ಟಂಗ್ ಬೆಳ್ಯಾಗ ದಗದಕೊಂಟಾಳ ಕಾವೇರಿ. ಬ್ಯಾಡು, ತವ್ರ ಮನ್ಯಾಗ ಉಂಡು ತಿಂದು ಆಡಿ ರಾಣಿ ಹಂಗ್ ಬೆಳ್ದಾಕಿ ಈಗ ಅಲ್ಲಿ ಇನ್ನೊಬ್ರ ಕೈ ದಗದಕ್ ಹೋಗುದ? ಹೋಗಿ ಕರ್ಕೊಂಬ, ಆಕಿನ ಖರ್ಚು ಏನೈತ್ಲಾ ನಾನ್ ನೋಡ್ಕೋತೀನಿ. ತವ್ರ ಮನಿ ಅನ್ನಾಗಿ ತಂಗಿನ ತಂಗಿ ಮಗನ ಬೀದ ಬಿಡಕ್ ಹೋಗ್ಬೇಡ. ಕಂಡ ಕಂಡಲ್ಲಿ ದಗದಕೊಂಟಾಳ ತಾ ಬದುಕು ಸಲುವಾಗಿ ತವ್ರ ಮನಿಗ್ ವಾಜ್ಯ ಬರೋದಂತೇಳಿ. ಇಷ್ಟೆಲ್ಲಾ ಋಣ ಒಳ್ಳಕಿನ ಕರ್ಕೊಂಬಾರೋ ಊರಿಗೆ.
ಏನ ನಮ್ ಕಾವೇರಿ ಇಟಂಗಿ ಬಿಟ್ಟೆ ಹೊಂಟಾಳ? ಏ ನಿಮ್ ಮತ್ತೆ ಯಾರನ್ನ ನೋಡಿ ನೋಡು, ಅಕ್ಕಿ ಇಟಂಗಿ ಬಿಟ್ಟೆ ಹೋಗಲ್ಲ, ಅಕ್ಕಿ ಊರ್ ಮನಿ ಹೊಲ್ದಾಗ ಹೊಕ್ಕಳು. ಅಕ್ಕಿ ಯಾಕೆ ಇಟಂಗಿ ಬಿಟ್ಟೆ ಹೊಕ್ಕಳ?
ಕಾವೇರಿ ನಾನು ಕೂನ್ ಸಿಗುದಿಲ್ಲೇನ? ನನ್ನ ಕಣ್ಣಾರೆ ನಾನೇ ನೋಡಿ ನನ್ನ ಮನಿ ಕಡ್ಸಾಕತ್ತೀನಿ, ಮನಿಗೆ ಇಟ್ಟಂಗಿ ತರಾಕ ಬಟ್ಟಿ ಹೋಗಿದ್ದೆ. ಅಲ್ಲಿ ಕಾವೇರಿ ಕೊಡು ಕಷ್ಟ ನೋಡಿದ್ರ ನನ್ನ ಕಳ್ ಕಿತ್ ಬಂದಂಗಾತ. ರಮೇಶ, ಇನ್ನು ಸುಮ್ ಕುಂದ್ರಾಕ್ ಹೋಗ್ಬೇಡ. ನಾ ಸುಳ್ಳು ಹೇಳಂಗ ಅನ್ಸಿದ್ನಂದ್ರ ಹೋಗಿ ಊರ್ಗ್ ಹೋಗಿ ನೋಡ್ಕೊಂಬಾ.
ಮ್ಯಾಗ ಮಗ ತಂಗಿ ಮನಿಗ್ ಹೋದ್ರ ಅಕ್ಕಿ ದುಃಖ ತಡಿಲಾರ್ದ ಅಳ್ತಾ ಅಂತ ನಾ ಇಲ್ಲೇ ಕುಂತಿದ್ದೆ. ಆದ್ರ ಅಕ್ಕಿ ನನಗ ಒಂದು ಮಾತು ಹೇಳಾರ್ದ ಇಟಂಗಿ ಬಿಟ್ಟಾಕ ದಗದಕೊಂಟಾಳ.
ಕಾವೇರಿಗೆ ಕೈ ಮುಗಿದು ಕೇಳ್ಕೊಂಡು ಇಲ್ಲಿ ಬೇಡ, ನಡಿ ಊರಿಗೆ, ನಿನ್ನ ನಾ ಸಾಕ್ತೀನಿ ತಂದೆ. ಆದ್ರ ಆಕಿ ನನ್ನ ಮಾತ ಕೇಳಿಲ್ಲ. ಆಕಿ ತನ್ನ ಕಾಲ್ ಮ್ಯಾಗ ತಾನ್ ನಿಂದಿರ್ಬೇಕತ್ತ. ಇನ್ನ ಸಣ್ಣ ವಯಸ್ಸೈತಿ, ಯಾವ್ದ್ರ ಸಿಟ್ನಾಗ ಜೀವಕ್ಕೆ ಹೆಚ್ಚಕ ಮಾಡಿಟ್ಕೊಂಡ ಆತನ. ಈಗ ನೀ ಮೊದಲು ಹೋಗು, ನನ್ನ ಮಾತಂತ್ರ ಕೇಳಿಲ್ಲ. ನಿನ್ ಮಾತ್ ಕೇಳೇ ಕೇಳ್ತಾಳ, ನಿನ್ ಮಾತ್ ಕೇಳ್ತಾಳ, ನೀ ಬಂದೇ ಬರ್ತಾಳ. ಮೊದಲು ಹೋಗಿ ಕರ್ಕೊಂಬ.
ಇಷ್ಟೆಲ್ಲಾ ನೋಡಿ ಹೆಂಗ್ ಸುಮ್ನಿರ್ಲಿ? ಆಕಿ ಊರಿಗೆ ಬರ್ಲಿಕ್ಕಂದ್ರು ಆಕಿಗೆ ಆನಿ ಸೂರಿ ಹಾಕಿರ ಆಕಿ ಊರಿಗೆ ಕರ್ಕೊಂಡ್ ಬರ್ತೀನಿ. ನನ್ನ ಸಂಸಾರ ಏನೂ ಆಗಲಕ್ಕ, ಆದ್ರೆ ಆಕಿಗೆ ಯಾರದಾರ?
ಆಕಿಗೆ ಯಾರು ಅದಾರ ಅಂತ ಕೇಳ್ತಿಲ್ಲ, ಯಾಕೆ ನೀನ್ ನೆನಪಾಗ್ಲಿಲ್ಲ ಏನು? ಆಕಿ ನನ್ನ ತಂಗಿ, ನನ್ನ ಒಡ ಹುಟ್ಟಿದ ತಂಗಿ, ಆಕಿ ಕಷ್ಟಕ್ಕ ಸುಖಕ್ಕ ಆಗಬೇಕಂತೇಳಿ. ಲೇ ರಮೇಶ, ಆಕಿನ ಗಂಡ ಇದ್ದ ತಿಳಿ ಇದನ್ನೆಲ್ಲ ವಿಚಾರ ನಾರ ಯಾಕೆ ಮಾಡ್ತಿದ್ನಿ, ನೀರ ಯಾಕೆ ಮಾಡ್ತಿದ್ದೆ? ಆದ್ರ ಒಂಟಿ ಹೆಣ್ಣೈತು, ಬಿಟ್ಟು ಬರಾಕ್ ಹೋಗ್ಬೇಡ. ಏನೋ ತ್ರಾಸ ಆಗ್ಲಿ, ಆಕಿ ಏನೋ ಅನ್ಲಿ, ಕರ್ಕೊಂಡ್ ಬಾ ಊರಿಗೆ. ಆಕಿನ ನಾ ನೋಡ್ಕೊಂಡೇನಿ.
ನನ್ನ ಹೆಂಡತಿ ಅಂಜಿಕೆ ಸಂಬಂಧ ನನ್ನ ಒಡ ಹುಟ್ಟಿದ ತಂಗಿ ಕಣ್ಣಾಗ ಕಣ್ಣೀರ್ ಹಾಕ್ಸಾಕತ್ತೀನಿ. ಆಕಿ ಕಣ್ಣಾಗ ಏನಾರ ಕಣ್ಣೀರ್ ಹಾಕ್ಸಿದ್ದೆ ಅಂದ್ರ ನಾ ಏನು ಉಜ್ಜಳಾಗುದಿಲ್ಲ. ನಾ ಹೋಗೇ ಬರ್ತೀನಿ.
ಏ ಬೈ, ಅವ ಪರ್ಸು ಬಂದಿದಿಲ್ಲ, ನಿಂಗೆ ಏನಾಗ್ಬೇಕವ?
ಮಾಲಕ್ರ, ನಂಗೇನ ಕೂನಿಲ್ರಿ, ಹಂಗ ಪರಿಚಯ ರೀ.
ಖೂನಿಲ್ಲ ಪರಿಚಯ ಇಲ್ಲ ತಿ. ಅವ ನೋಡಿದ್ರೆ ನಮ್ಮ ಊರಕ್ಕೆತ್ತಾನ. ಏನ್ ನಡ್ದದ ಹೇಳ್ತೀವೋ ಏನು ಕೆಲ್ಸ ಬಿಟ್ಟು ಹೋಗ್ಬೇಕತ್ತೀವೋ?
ಮಾಲಕ್ರ, ಹಂಗ ಅನ್ನಕ್ ಹೋಗ್ಬೇಡ್ರಿ. ಕೆಲ್ಸ ಬಿಡ್ಸ ಮಾತ್ ಮಾತಾಡಕ್ ಹೋಗ್ಬೇಡ್ರಿ. ನಾ ಅವ್ನ ಊರಾಕಿನ ನನ್ ಪರಿಸ್ಥಿತಿ ಸಂಬಂಧ ಕೆಲ್ಸ ಮಾಡಾಕತ್ತೀನಿ.
ಇಲ್ಲ, ಕೆಲಸ ಮಾಡ್ಬೇಡ ಅಂತ ಹೇಳುದಿಲ್ಲ ನಿಂಗ್ ನಾ. ನಿನ್ನ ಸಂಬಂಧ ಅವ ಯಾಕೆ ಕಣ್ಣೀರ್ ತೆಗದ, ಅವ ಯಾಕೆ ನೀನ್ ಕೆಲಸ ಹಚ್ಬೇಡಂದ, ಅದ ಅಷ್ಟೇ ಮೊದಲು ಹೇಳ ನಂಗ ನೀ.
ಮಾಲಕ್ರ, ಕತ್ತಿ ಮಾಡಿ ಹೇಳಿದ್ರ ಬಾಳ ಐತಿ, ನಿಮ್ಗ ನೀವಾಂತ್ರ ತಿಳಿತೈತ್ರಿ.
ಅವ ಏನ್ರಿ ಕೆಲಸ ಬಿಡು ಅಂತ ಅಂತೇಳಿ ನೀ ಕೆಲಸ ಗಿಲ್ಸ ಬಿಟ್ಟಿ ಮತ್ತ ಕೆಲಸ ಮಾಡ ಬರಾಬರ.
ಚಂದ್ರು, ಮನಿ ಕಡೆ ಹೋಗಿದ್ದೆ, ಮನ್ಯಾಗ ನೀನು ಇಲ್ಲ ನಿಮ್ಮ ಅವ್ವನೂ ಇಲ್ಲ, ಇಲ್ಯಾಕೆ ಬಂದ್ ಕೂತಿ?
ಮಾಮ, ಅವ್ವ ದಗದಕ್ ಬಂದಾಳ. ನಂದು ಸಾಲಿ ಸುಟ್ಟಿ ಇತ್ತು, ನಾನು ಅವ್ವನ್ ಕೂಡ ಬಂದಿದ್ದೆ ಮಾಮ, ಇಲ್ಲೇ ಕುಂತೀನಿ.
ಬರ್ಬರ್ತ ನೀನು ದೊಡ್ಡವದೆ, ನಿಮ್ಮ ಅವ್ವಾಗ ದಗದಕ್ ಹೋಗ್ಬಾರ್ದ ಅಂತ ಹೇಳ್ಬೇಕಿಲ್ಲ, ಆಕಿನ್ ಯಾಕೆ ದಗದಕ್ ಕಳಿಸ್ತೀಯೋ?
ಮನ್ಯಾಗಿದ್ರ ಮಾಮ, ಅವ್ವ ಅಪ್ಪ ನೆನಪ್ ತಗೋದು ಅಳ್ಕೋತ ಕುಂಡಿರ್ತಾಳ. ಅವ್ವ ನೋಡೋಣ ನನಗೂ ಅಳು ಬರ್ತೈತ್ ಮಾಮ.
ಚಂದು, ನೀವು ಇಲ್ಲಿ ಇರುದು ನನಗೆ ಸರಿ ಅನ್ಸಲ್ದ.
ಮಾಮ,
ನೀನು ನಿಮ್ಮ ಅವ್ವ ಕೂಡಿ ನಮ್ಮ ಊರಿಗೆ ಬರ್ತೀರ?
ನನಗ್ ಬರಂಗ ಅನಸ್ತೈತ್ ಮಾಮ. ಅವ್ವ ಒಟ್ಟ ನಿಮ್ ಊರಿಗ್ ಹೋಗುದ್ ಬ್ಯಾಡತ್ತಾಳ.
ನಿಮ್ಮ ಅವ್ವ ಹಂಗ ಯಾವಾಗ ನೋಡಿದ್ರೆ ಬರೀ ಉಗುಳು ನುಂಗೆ ಬದುಕ್ತಿರ್ತಾಳೆ. ಈಗ ಎಲ್ಲಿ ಹೇಳಿ ನಿಮ್ಮವ್ವ?
ಅಲ್ಲಿ ಇಟ್ಟಂಗಿ ಬಟ್ಟಿ ಐತ್ ಮಾಮ, ಅಲ್ಲಿ ಕೆಲ್ಸ ಮಾಡತ್ತಾಳ ಅವ್ವ. ನಾನು ಇಲ್ಲಿ ಮಾಲಕರ ಮನ್ಯಾಗ ಕುಂಡ್ರಿಸಿದಾಳ ಮಾಮ.
ನಿಮ್ಮ ಅವ್ವನ ಬಲ್ಲಿ ನಾ ಏನಾರು ಹಾದ್ನಪ್ಪ ಅಂದ್ರೆ ಅಕ್ಕಿ ತೀರಾ ಎದಿ ಹೊಡ್ಕೋತಾಳೆ, ತೀರಾ ಅಳ್ತಾಳೆ. ನಿನ್ನ ನಿಮ್ಮ ಅವ್ವನ ನಮ್ಮ ಊರಿಗೆ ಕರ್ಕೊಂಡು ಹೋಗ್ತೀನಿ, ಮತ್ತೆ ನಿಮ್ಮ ಅವ್ವಾಗ ನಾ ಇಲ್ಲಿ ಬಂದಿನಂತ ಒಟ್ಟ ಹೇಳಕ್ ಹೋಗ್ಬೇಡ.
ಇಲ್ಲ ಮಮ್ಮ, ನಮ್ಮ ಅವ್ವನ್ ಮುನ್ನ ಹೇಳಲ್ಲ. ಆದಷ್ಟು ಜಲ್ದಿ ಬಂದ್ ನಮ್ಮನ್ ಕರ್ಕೊಂಡ್ ಹೋಗ್ ಮಮ್ಮ ಇಲ್ಲಿಂದ.
ಆಯ್ತ್ಲಿ, ಆದಷ್ಟು ಲಘುನ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಊಟ ಮಾಡಿ ಇಲ್ಲ?
ಇಲ್ಲ ಮಮ್ಮ.
ಮಾಲಕ್ರ, ಮಾಲಕ್ರ.
ಇವತ್ತು ತರ ಮಾಡ್ದಂಗ ನಾಳೆ ತರ ಮಾಡಿ ಬರಬೇಡವ. ಹಾ ಹಿಡಿ ಲಘು ಬಾಜಾರ. ಹಾ.
ಬ್ಯಾಡ ನನಗ ಜೀವನ ಬಿಡತೀನೋ ಗಂಡನ, ನಿನ್ನ ಹೆಸರಿನ ಮ್ಯಾಗ ಉಗಳ ನುಂಗಿ ಬಾಳ್ತೇನೋ.
ಹುಚ್ಚಿ ಅಂಗ ಗೆಳತಿ ಮಾತಾಡಿ ಯಾಕ ಅಳತಿ, ಹಿಂಗ ಮಾಡಾಕತ್ರ ಊರನ ಮಂದಿ ಏನಂತೈತಿ.
ಅಲ್ಲಿ ಬಂದು ಮಾತಾಡ್ಬೇಕಂದ್ರ ನೀನು ಅಲ್ಲಿ ದುಡ್ಯಾಕ ಹೋಗಿ, ಇಲ್ಲಿ ಹಾದ್ಯಾಗ ತರ ಮಾತಾಡ್ತೀನಿ, ಗಳಿಗೆ ನಿಂತು ಮಾತಾಡ. ಯಾಕೆ ದಗದಕ್ ಬರಾಕತ್ತೀಯ? ರಾಣಿ ಬದಕ ಬದಕ ಇದು ಬ್ಯಾಡ ಇದು. ಹಾ, ನಿನಗೇನು ಕಂಬಿದ್ದಿಲ್ಲ, ಎಲ್ಲ ನಾನು ಕೊಡ್ತೀನಿ ನಡಿ.
ಬೇಡ, ನಿನ್ ಬೆನ್ನತ್ತಿ ನನ್ ತವ್ರ ಮನಿ ಬೆನ್ನತ್ತಿದಂದ್ರ ಅವ್ರ ಮರ್ಯಾದೆ ಹೋಕ್ಕೇತಿ, ನಿನ್ ಮರ್ಯಾದೆ ಹೋಕ್ಕೇತಿ, ನನ್ ಮರ್ಯಾದೆ ಹೋಕ್ಕೇತಿ. ಬ್ಯಾಡ, ನನ್ ಪೂರ್ತಿ ಕಣ್ ಬಿಟ್ ಬಿಡ್ರಲ್ಲ.
ನಿನ್ನ ಪುರ್ತಕ ನೀರ್ ಹಾಕತಿ, ಮಂದಿ ಗೊತ್ತಿಲ್ಲದಂಗ ನಿನ್ನೊಂದ್ ಬೆಚ್ಚನ ಮನ್ಯಾಗ ಇಡ್ತೀನಿ, ಆರಾಮ್ ನಿನ್ ಮಗನ ಕರ್ಕೊಂಡ್ ಇರಾಕತ್ತಿ. ಆದ್ರ ಮಗನ ಒತ್ತಾಟ್ ಬಿಟ್ಟು ನೀ ಹಿಂಗ್ ದುಡಿದು ನಂಗೆ ಯಾಕೋ ಚಲೋ ಕಾಣಲ್ದು ಕಾವೇರಿ. ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ, ನಡಿ. ತಣ್ಣಗ್ ಮನ್ಯಾಗ ಇರಾಕತ್ತಿ. ಯಾರ ಏನಂದ್ರು ಇನ್ ಮುಂದೆ ನಾ ಬ್ಯಾರೇನ ಇರ್ತೀನಿ, ನಡಿ ಈಗ.
ಯಾಕ ಮತ್ ನನ್ನ ಕರ್ಕೊಂಡ್ ಹೋಗಿ ನಿನ್ ಹೆಂಡತಿ ಕೈ ಚಪ್ಪಲ್ ಹೊಡಸ್ಬೇಕಂತ ಮಾಡೇನ. ನನ್ ಪೂರ್ತಿಯಾಗ ನಾ ಜೀವನ ಮಾಡ್ಕೊಂಡಿರ್ತೀನಿ, ನನ್ ಪಾಡಿಗೆ ನನ್ನ ಬಿಟ್ಬಿಡು.
ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ. ನಾ ನಂಬಿದ ಹುಡುಗಿ ನನಗ್ ಮಾತಾಡತ್ತಾನ ಅನ್ಬಕ ಒಂಥರ ಅನಿಸ್ಬಿಡ್ತೈತಿ. ನಿಮ್ಮ ಅಣ್ಣ ನಿಮ್ಮೂರವ್ರು ಕೂಡಿ ಇನ್ನೊಂದ್ ಮದ್ವಿ ಮಾಡಾಕತ್ತಾರ, ಅದನ್ನ ಕೇಳಿ ನನಗ ಹೊಟ್ಟಿ ಕೂಳ್ ಹೋಗೋಲ್ದು. ಅಂತದ್ರಾಗ ನೀ ಹಿಂಗ ತಗದಕ್ ಬರೋದ್ ನೋಡಿದ್ರ ನಾ ಇದ್ದು ಸತ್ತಂಗ ಆಗ್ಬಿಡ್ತೀನಿ. ನಿಮ್ಮ ಅಣ್ಣಗ ಧೈರ್ಯ ನಾ ತುಂಬ್ತೀನಿ, ನನ್ನ ಮಾತಿನಾಗ ಅವ ಧೈರ್ಯ ಇಡ್ತಾನ. ನೀ ಚಂದ ಇರಾಕತ್ತಿ, ನಡಿ ಈಗ.
ಪರ್ಸು ಬದುಕಾಕ ಬಾಳಕ ಇದೊಂದ್ ದಾರಿ ಐತ್ ನನಗ, ಇದಕ್ಕೂ ಕಳ್ಳ ಹಾಕಕ್ ಹೋಗ್ಬೇಡ.
ಇಷ್ಟು ದಿನ ಆದ್ರೂ ನೀ ನನ್ನ ಅರ್ಥನ ಮಾಡ್ಕೊಳ್ಳಿಲ್ಲಲ್ಲ. ನಿನ್ನ ಒಳ್ಳೇದಕ್ಕೆ ಹೇಳಾಕ್ ಬಂದ್ರ ಕಲ್ ಹಾಕಾಕತ್ತೀನಿ. ಹಂಗ ಮಾತಾಡಕ್ ಹೋಗ್ಬೇಡ. ನಿಮ್ಮ ಅಣ್ಣನ ಕೊಟ್ಟು ಕಳಿಸ್ತೀನಿ, ಊರಿಗೆ ಬರಾಕತ್ತಿ.
ನೋಡ, ನಾವ್ ಅಣ್ಣನ ಮುಂದೆ ಹೇಳಿದ್ರ ನನ್ ಮೇಲೆ ಆನಾದಿತ್ತು, ನಾ ಇಂತಲ್ಲೇ ದುಡಿತೀನಿ ಅಂತ ಹೇಳಿ ನಮ್ಮ ಅಣ್ಣನ ಮುಂದೆ ಹೇಳ್ಬಾರ್ದು.
ಎಷ್ಟಂತ ಉಗುಳ್ ನುಂಗಿ ಬಾಳೆ ಮಾಡಕ್ಕೆ ಇನ್ನ ಸಾಕ್ ಬಿಟ್ಟು ಬಿಡುವುದನ್ನೆಲ್ಲ. ಅವ್ರ ಚಂದ ಇರ್ಲಿ ಇವ್ರ ಚಂದ ಇರ್ಲಿ ಅಂದ್ರ ನಿನ್ ಜೀವನ ಹಿಂಗ ಮನ್ನ ಹೋಕೈತಿ. ನಿಮ್ಮ ಅಣ್ಣಗೆ ಹೇಳತ್ತೀನಿ, ನೀ ಯಾನಿಸೂರ್ ಏನ್ ಹಾಕ ನಾ ಕೇಳೋದಿಲ್ಲ, ಆದ್ರ ನೀ ಚಂದ ಇರೋದು ಅಟ್ಟ ನೋಡ್ಬೇಕ ನಾ.
ನಾ ಹಿಂಗ ಮಾತಾಡ್ಕೊಂಡ್ ನಿಂತಂದ್ರ ನಾಳೆ ದಗದಕ್ ಬರೋದು ನನಗ ಗೊತ್ತೈತಿ. ನಾ ಏನ್ ಬರ್ತೀನಿ.
ಕಾವೇರಿ,
ಹಿರಿಯಾರ ಮಾತಿಗೆ ಬೆಂಕಿತ್ಲಿ ನನ್ನ ಬಾಳೆ ಆತಲು ಕರಿಕತ್ಲಿ.
ಅಳುಕೋತ ಬಂದಿ ಹಬ್ಬದಾಗ.
ಮತ್ತ್ಯಾಕ್ ಊರಿಗ್ ಬಂದಿ? ನೀವ್ ಊರಿಗ್ ಬಂದಿದ್ ನೋಡಿದ್ರ ಮತ್ ನಮಗೇನ್ ದರಿದ್ರ ಹತ್ತೈತೋ ಏನೋ.
ಹೋಗಾಕ ಬರಾಕ ನನಗೂ ತವ್ರ ಮನಿ ಐತವ, ಯಾಕ ತವ್ರ ಮನಿಗೂ ಬರ್ಬಾರ್ದೇನು?
ಬರಂಗ್ ಬಂದು ಹೋಗಂಗ್ ಹೋಗಿದ್ರ ನಾನ್ ನಿಂಗೇನ್ ಅಂತಿದ್ದಿಲ್ಲ. ಆದ್ರ ಬಂದಾಗ ಒಮ್ಮೆ ಏನ್ ಗಾತ ಮಾಡಿ ಗೊತ್ತೈತೆ ನಿಂಗ?
ಜ್ಯೋತಿ, ನನ್ನ ನೋವು ನನ್ನ ತ್ರಾಸು ನೂರೆಂಟು ಅದವು. ನೀ ಮಾತಾಡೋದು ಮಾತಾಡ್ತಿ, ಇನ್ನೊಬ್ರ ಮನ್ಸಿಗೆ ನೋವು ಆಗ್ಲಾರಂಗ ಮಾತಾಡಕ್ ಕಲಿ.
ಬರೀ ನನ್ ಮಾತಿನಿಂದ ನಿನಗೆ ಎಷ್ಟ್ ನೋವು ಆತಲ್ಲ, ಆದ್ರ ನಿನ್ನಿಂದ ನಮಗ್ ಸಂಸಾರಕ್ಕ ಎಷ್ಟ್ ನೋವಾಗಿರ್ಕಿಲ್ಲ.
ಇಷ್ಟು ನೋವು ನಿನಗ ನನ್ನಿಂದ ಆಗುತ್ತಂತ ಅನ್ನಂಗಿದ್ರ ನಾ ತವ್ರ ಮನೆಗೆ ಬರೋದೇ ಬಿಡ್ತೀನಿ.
ಅವ್ವ ತಾಯಿ, ಇಷ್ಟ್ ಮಾಡಿ ಪುಣ್ಯ ಕಟ್ಕೋ. ಇನ್ ಮುಂದೆ ನಾನು ನನ್ ಗಂಡ ಸುಖವಾಗಿರ್ತೇವೆ.
ಪರ್ಸು, ಕಾವೇರಿನ ಊರಿಗೆ ಕರ್ಕೊಂಡ್ ಬಂದೀನಿ. ನಿನ್ ಹೆಂಡತಿ ಕಾವೇರಿಗೆ ಬಸ್ ಸ್ಟ್ಯಾಂಡ್ದಾಗ ಮಂದಿ ಅನ್ನಂಗಿಲ್ಲ, ಮಕ್ಕಳು ಅನ್ನಂಗಿಲ್ಲ, ಬಾಯಿಗೆ ಬಂದಂಗ ತಡ ತಡ ಮಾತಾಡ್ಯಾಳಂತ. ಹಿಂಗಾದ್ರೆ ಹೆಂಗು?
ರಮೇಶ, ನನ್ನ ಹೆಂಡತಿಗ ಭಾಳ ಸೂಕ್ಷ್ಮ ಅದಾಳ. ಆಕಿ ಏನಾರ ಹೆಚ್ಚಕಮ್ಮಂದ್ರ ಆಕಿ ಜೀವಕ್ಕ ಕೂತೈತಿ. ಆಕಿ ಏನಂದ್ರು ಕಾವೇರಿಗೆ ದಕ್ಷಿಣ ಹೋಗತ್ತೆ. ಯಾಕಂದ್ರ ಒಡೆದು ಹೇಳಿದ್ರ ಆಕಿನ ಜೀವನ ಹೋಗ್ತದಲ್ಲಿ.
ಮೊದಲ ಕಾವೇರಿ ಸತ್ತು ಸತ್ತು ಬದುಕಾಕತ್ತಾಳ ಅಂತದ್ರಾಗ ನಿನ್ ಹೆಂಡತಿ ಚುಚ್ಚು ಚುಚ್ಚು ಮಾತಾಡೋದನ್ನ ಕೇಳಿಸ್ಕೊಂಡ್ರ ಆಕಿ ಇರ್ಬೇಕು ಸಾಯ್ಬೇಕು.
ರಮೇಶ, ಕಾವೇರಿಗೆ ಧೈರ್ಯನ ತುಂಬ್ತೀನಿ. ನನ್ನ ಹೆಂಡತಿ ಮಾತ ಏನು ತಲೆ ಹಾಕೋಬೇಡತ್ತೇಳ. ಕತಿ ಮಾಡಿ ಹೇಳಿದ್ರ ಭಾಳ ಐತಿ. ಕಾವೇರಿ ಊರಿಗೆ ಬಂದಳಲ್ಲ ಸಾಕ, ನನಗ ಈಗ ಧೈರ್ಯ ಬಂತ. ಆದ್ರ ನನ್ನ ಹೆಂಡತಿ ಇದೊಂದು ಹಡಿತಕ ಸ್ವಲ್ಪ ಕಾವೇರಿ ನೀನು ಉಗುಳು ಹಿಂಗ್ ಬದಕ್ರಿ, ಮುಂದ ದೈವ ಚಾಕೈತಿ. ಆದ್ರೆ ಈಗ ಅಕ್ಕಿ ಮಾತಾಡ ಅಂತೇಳಿ ನೀವು ಆಕಿ ಏನು ಮಾತಾಡಕ್ ಹೋಗ್ಬೇಡ್ರೆ. ನನ್ನಂತವ್ ನಾನ ಎಷ್ಟ ಸಿಟ್ಟು ಬಂದ್ರು ದಕ್ಸ್ಕೊಂಡು ಹೊಂಟೀನಿ. ಯಾಕ ಅದು ಬ್ಯಾರೇನ ಇತ್ತು.
ಯಾಕೋ ಬಾಳ್ ಕಣ್ಣೀರ್ ಹಾಕಿ ಮಾತಾಡಕತ್ತಿ? ಯಾಕ ಡಾಕ್ಟರ್ ಜೊತೆಗೆ ಏನಾರ ಅಂದಾರೇನ್ ಮತ್ತೆ?
ಏನಂದಿಲ್ಲ. ಕಾವೇರಿ ಊರಿಗೆ ಬಂದ ಸುದ್ದಿ ಮುಂದ ನನ್ನ ಹೆಂಡತಿ ಸುದ್ದಿ ಏನಾಲ್ತು ಏನಂದಿಲ್ಲ. ಆದ್ರ ಇಂಥ ಹೊತ್ನ್ಯಾಗ ನನ್ನ ಹೆಂಡತಿಗೆ ಧೈರ್ಯ ತುಂಬೋದು ಒಂದ ದೊಡ್ಡದು. ಅದಕ್ಕಾಗಿ ಕಾವೇರಿ ಊರಿಗೆ ಬಂದಾಳಲ್ಲ, ಸಾಕು ಸಾಕ.
ಊರಿಗೇನೋ ಬಂದಾಳ, ಆದ್ರ ಯಾವಾಗ ಊರ್ ಹೋಗ್ಲತ್ ನಿಂತಾಳ. ಆಕಿಗೆ ಏನೇ ತ್ರಾಸ ಬಂದ್ರು ಆಕಿನ ಮಾತ್ರ ಊರಿಗೆ ಕಳ್ಸೋದಿಲ್ಲ, ಆಕಿನ ಇಲ್ಲೇ ಇಟ್ಕೋತೀನಿ.
ಇಲ್ಲೇ ಇಟ್ಕೋ. ಏನ್ರ ನೀನ್ ಹೆಂಡತಿ ಅಷ್ಟ ಭಾಳ ಕಿರಿಕಿರಿ ಮಾಡಾಕತ್ಲಂದ್ರ ನನ್ ತೆಗ್ ಬಾ. ಏನ್ರ ರೊಕ್ಕ ರೂಪಾಯಿ ಅಡ್ಚಣೆ ಏನಾದ್ರು ನನ್ ತೆಗ್ ಬಾ. ಯಾಕಂದ್ರ ಕಾವೇರಿ ಕಾವೇರಿ ಮಗನ ಹೊಟ್ಟೆ ಕೈ ಬಿಡಾಕ್ ಹೋಗ್ಬೇಡ. ಯಾಕಂದ್ರ ಆಕಿ ನಿನ್ನ ನಂಬೆ ಬಂದಾಳ. ತವ್ರ ಮನ್ಯಾಗ ಕಾಲ್ ನಿಂದಿರ್ಬೇಕಂದ್ರ ನೀವು ಒಬ್ಬ ಧೈರ್ಯದಿಂದ ಇರ್ಬೇಕು. ಆಕಿ ಒಟ್ಟ ಯಾರ ಕಡೆನೂ ಅನ್ನಿಸ್ಕೊಡ್ಬೇಡ. ನನ್ನ ಹೆಂಡತಿ ನಾ ಆದಷ್ಟು ಹೇಳ್ತೀನಿ, ಆದ್ರೆ ನೀನು ನೋಡು.
ಮನ್ಯಾಗ ಜಗಳ ಆಗೋದು ಎದಕ್ಕ? ಇದ ರೊಕ್ಕ ರೂಪಾಯಿ ಸಂಬಂಧ. ನಿನ್ನ ಧೈರ್ಯ ಮೇಲೆ ಕಾವೇರಿನ ಊರಿಗೆ ಕರ್ಕೊಂಡ್ ಬಂದೀನಿ. ಅಂತದ್ ಏನಾರ ತ್ರಾಸ ಬತ್ತಂದ್ರ ನಿನ್ನ ಮುಂದೆ ಹೇಳ್ತೀನಿ.
6 ತಾಸು ರಾತ್ರಿ ಆಗ್ಬಾರು. ಕಾವೇರಿ ಸಂಬಂಧ ಇಲ್ಲ ಅಂದ್ರೆ ಕೇಳ. ಆದ್ರ ಯಾವ್ದೇ ಕಾರಣಕ್ಕೂ ಆಕಿನ ಹೂವಳ್ಳಿ ಊರಿಗೆ ಕಳಿಸ್ಬೇಡ. ಯಾಕಂದ್ರ ಮತ್ತೆ ಆಕಿ ದಗದಕ್ಕೆ ಹೋಗಕ್ ಮೊದಲ ಮಂದಿ ಸುಮಾರು ಐತಿ. ಮನ್ಯಾಗ ಆ ಸಣ್ಣ ಕೂಸಿನ ಬಿಟ್ಟು ದಗದಕ್ಕೆ ಹೋದ್ ಯಾಕೆ ಬೇಕು? ಆಕೆ ನಿನ್ನ ಮನ್ಯಾಗ ರಾಣಿ ಹಂಗ ಇದ್ದಕ್ಕಿ, ಆಕೆ ರಾಣಿ ಹಂಗ ಇರ್ಲಿ. ನಾ ಇನ್ನು ಬರ್ತೀನಿ.
ಇವನ್ ಹೆಂಡತಿ ಬಗ್ಗೆ ಇವ ಯಾಕೋ ಕಣ್ಣೀರ ಕೇಳಕತ್ತಾನಲ್ಲ, ಏನೋ ತ್ರಾಸ ಆದಂಗೈತಿ, ಏನಾಗೈತೆ ಏನೋ.
ಇನ್ನೊಂದ್ ಮದ್ವಿ ನೀ ಯಾಕ ಅಕ್ಕಿ? ಯಾಕಂದ್ರ ತವ್ರ ಮನ್ಯಾಗ ನಿಂಗ್ ರಗಡ್ ಸಹಿ ಹತ್ತೈತಲ್ಲ.
ಹಂಗ ನನಗ ಸಹ್ಯತಿತ್ತಂದ್ರ ದಿನಕ್ಕೊಬ್ಬರ ನೋಡ್ಕೊಂತ ಹೋಗ್ತಿದ್ದೆ. ನಾಳೆ ಐತಂತೇಳಿ ಮಾತಾಡೋದಲ್ಲ.
ಜ್ಯೋತಿ, ಏನ್ ಮಾತಾಡಕತ್ತಿ ವಾಣಿ? ನೀ ಮಾತಾಡಕತ್ತಿದ್ದು ನನ್ನ ತಂಗಿಗೆ ನಿನ್ನ ಗಂಡಿಗೆ ಹೋಲಿಸಿ ಮಾತಾಡಕತ್ತಿ. ಅದು ಏನೂ ಇಲ್ವಾ? ಇಕ್ಕಿ ಪುರ್ತಕಿ ಇಕ್ಕಿ ಅದಾಳ, ಅವನ ಪುರ್ತಕಿ ಅವ ಅದಾನ. ಅದು ನಿನ್ನ ತಲೆಯಾಗ ಏನ್ ಹೊಕ್ಕೈತ್ಲ ಸಂಶಯ, ಅದನ್ನ ಮೊದಲು ತಲೆಯಿಂದ ತೆಗೆದು ಹಾಕಿಬಿಡು.
ಹಾ, ನನ್ ಗಂಡ ನಡುವೆ ಈಕಿ ನಡುವೆ ಏನಿಲ್ಲಲ್ಲ, ಅಷ್ಟು ಗರಿತಾಗಿ ಬಾಳೆ ಮಾಡತ್ತಾಳ ಈಕಿ. ಹಂಗಿದ್ದಿತ್ತಂದ್ರ ಇನ್ನೊಂದ್ ಮದ್ವಿ ಆಗಣ ಆಕಿಗೆ.
ಗರಿತನ ಅನ್ನೋದು ಕೊಳ್ಳಾಕ್ ತಾಳಿ ಬಿದ್ಮ್ಯಾಗ ಬಾಳ್ ಜೋಪಾನ್ ಮಾಡ್ಕೋಬೇಕಾಗತ್ತವ. ಆ ದೇವ್ರ ನನ್ ತಾಳಿ ಬಗ್ಗೆ ಕಿತ್ಕೊಂಡ್ಮ್ಯಾಗ ನಾ ಏನ್ ಮಾತಾಡೋದೈತವ?
ಒಂದ್ ಮಾತು ಹೇಳ್ತೀನಿ ಕೇಳ ಜ್ಯೋತಿ, ನನ್ನ ತಂಗಿಗೆ ನೀ ಹುಟ್ಟುಗಟ್ಟಿ ಮಾತಾಡಕತ್ತಿ ಅಂದ್ರ ನನ್ನ ತಂಗಿ ಸಾವಿತಕ್ಕ ಹಿಂಗ ಇರ್ತಾಳ. ಆಕಿ ಹಿಂಗ ತವ್ರ ಮನಿಗೆ ಹೋಗುದು ಬರೋದು ಮಾಡ್ತಾಳ. ಅದ್ ಯಾರ್ ತಡಿತಾರೋ ನಾನು ನೋಡ್ತೀನಿ.
ಹಾ, ಈ ನಿನ್ಗ್ ಧೈರ್ಯ ಬಂತಲ್ಲ, ತವ್ರ ಮನಿಗ್ ಹೋಗುದು ಬರೋದ್ ಮಾಡ್ಲಿ. ಆದ್ರ ಏನ್ರ ವಾಪಸ್ ನನ್ ಗಂಡನ ಅಂತೇಳಿ ಬರೋದು ಹೋಗುದ್ ಮಾಡಿದ್ರ ನಡು ಊರಾಗ ತಲಿ ಬೋಳಸ್ಬೇಕಾಕೇತಿ.